ಇರಲ್ಲ ಹಾಗಾದ್ರೆ ಸರ್, ದಸರಾ ಒಳಗೆ ಇರಲ್ಲ, ಇನ್ನು ಮುಂದೆ ಹೋಗುತ್ತೆ.
ಸರ್, ನಾನು ಇವತ್ತು ಏನು ಹೇಳಲಿಕ್ಕಾಗಲ್ಲ. ನಮ್ಮೆಲ್ಲ ಆಸೆ ದಸರಾ ಮಾಡಬೇಕು ಅನ್ನೋ ದೃಷ್ಟಿಯಿಂದನೇ ನಾವು ತುರ್ತಾಗಿ ಬಂದು ಇದೆಲ್ಲ ಮಾಡ್ತಾಯಿದ್ದೀವಿ.
ಸರ್, ಅಂದ್ರೆ ದಸರಾ ಹೊತ್ತಿಗೆ ಪ್ರಾಯೋಗಿಕವಾಗಿ ಏನಾದರೂ ಅಂತ ಒಂದು.
ಬಹುಶಃ ಅದಕ್ಕೇ ಮಾಡಬೇಕು ಅಂದ್ಕೊಂಡು ಬಂದಿದ್ದೀವಿ. ಬಹುಶಃ ನನಗೆ ದಸರಾದೊಳಗಡೆ ಫೈನಲ್ಲಾಗಿ ನಾವೆಲ್ಲವನ್ನೂ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಏನಾದ್ರೂ ಈ ವರ್ಷ ಒಂದು ಸಾಂಕೇತಿಕವಾಗಿ ವಿತೌಟ್ ಪ್ರಿಪ್ರೇಷನ್ ಇಲ್ಲಿಂದ ಒಂದು ಟೀಮನ್ನು ಕರೆಸಿ ಒಂದು ಮಾಡೋ ಅಂಥದ್ದನ್ನು ಸಾಧ್ಯನಾ ಅಂತ ಯೋಚನೆ ಮಾಡಬೇಕು. ಅದಾದ ಮೇಲೆ ಇಲ್ಲಿಯ ಗಂಗಾಆರತಿ ಏನು ಮಾಡ್ತಾಯಿದ್ದಾರೆ ಇವ್ರೂ ಸಹ ಸ್ಪೇರ್ ಇರ್ತಾರೆ, 7 ಜನ 5 ಜನ, ಅವ್ರನ್ನ ಟ್ರೈನಿಂಗ್ ಕೊಡಬೇಕಾಗತ್ತೆ ತಿಂಗಳಾನುಗಟ್ಲೆ. ಅದಾದಮೇಲೆ ಅವ್ರಿಗೇನಾದ್ರು ಆಕಸ್ಮಿಕವಾಗಿ ಆರೋಗ್ಯ ವ್ಯತ್ಯಾಸ ಆದಾಗ ಇನ್ನು 4 ಜನ ಎಕ್ಸ್ಟ್ರಾ ಇರಬೇಕಾಗತ್ತೆ. ಇದೆಲ್ಲ ನಾವು ಸಾಕಷ್ಟು ಇಲ್ಲಿಂದ ಟೀಮ್ ಕರೆಸ್ಕೊಂಡು ಟ್ರೈನಿಂಗ್ ಕೊಟ್ಟು ಅಲ್ಲಿ ಯಾರು ಆಸಕ್ತಿ ಇದೆ ಇದ್ರ ಬಗ್ಗೆ ಅವರನ್ನು ಟೀಮ್ ಮಾಡಿ ಇದೆಲ್ಲ ಮಾಡಬೇಕಾಗತ್ತೆ. ಬಟ್ ನೀವು ಹೇಳ್ದಂಗೆ ದಸರಾದಲ್ಲಿ ಈಗ ಭಾಳ ಮಾಡಲೇಬೇಕು ಅಂತೇಳಿ DCM ಅವರು 2-3 ಬಾರಿ ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇರೋದ್ರಿಂದ ಸಾಂಕೇತಿಕವಾಗಿ ಏನಾದ್ರು ಒಂದು ಪ್ಲೇಸಲ್ಲಿ ಮಾಡಿ ಆಮೇಲೆ ಅದನ್ನೆಲ್ಲ ಪೂರ್ತಿ ಕನ್ಸ್ಟ್ರಕ್ಟಿವ್ ಆಗಿ ಮಾಡುವಂಥದ್ದು.
ಸಾಂಕೇತಿಕವಾಗಿ ಮಾಡ್ತೀರಾ, ಆ ಪ್ಲೇಸ್ ಅಧಿಕೃತ ಇರುತ್ತಾ?
ಅದನ್ನೆಲ್ಲ ನಾನು ಇವತ್ತು ಫೈನಲೈಸ್ ಮಾಡೋಕ್ಕಾಗಲ್ಲ. ಇದನ್ನು ನೋಡಪ್ಪ, ನೀರಾವರಿ ಇಲಾಖೆನೇ ಇದು ಮೇಜರಾಗಿ ತಗೋತಾರೆ. ಆ ಕ್ಷೇತ್ರದ ಶಾಸಕರು ಇದ್ದಾರೆ, ನಾವೆಲ್ಲ ಜಿಲ್ಲೆ ಕಾವೇರಿ ಅಚ್ಚುಕಟ್ಟಿನ ಶಾಸಕರೆಲ್ಲ ಇದ್ದೀವಿ. ಇದನ್ನು ಒಂದು ಸ್ವಲ್ಪ ನನಗೆ ಇನ್ನೂ ಅನೇಕ ಕನ್ಫ್ಯೂಷನ್ ಇದೆ, ಇನ್ನೂ ಒಂದಷ್ಟು ಮಾಹಿತಿ ಬೇಕಾಗಿದೆ, ಇದೆಲ್ಲ ಇರೋದ್ರಿಂದ ಬಟ್ ನಾವಿಲ್ಲಿ ತೀರ್ಮಾನವನ್ನು ಘೋಷಣೆ ಮಾಡ್ತಕ್ಕಂಥದ್ದು ಪ್ಲೇಸಿನ ನೋಡೋಣ, ಅವಶ್ಯಕತೆ ಇದ್ದರೆ.
ಅಧಿಕಾರಿಗಳ ತಂಡ ಯಾವಾಗ ಬರ್ಬೋದು ಸರ್ ನೆಕ್ಸ್ಟ್? ಇದ್ದರೆ.
ಈಗಾಗಲೇ 2 ಸಲ ಬಂದು ಹೋಗಿದ್ದಾರೆ ಕೆಲವರು. ಈಗ ನನಗೆ ಅನಿಸಿರ್ತಕ್ಕಂಥದ್ದು ನಾನು ಹೇಳಿದ್ದೀನಿ. ಅಧಿಕಾರಿಗಳು ಸಂಪೂರ್ಣ ಮಾಹಿತಿ ಅವ್ರಿಗಿದ್ದರೆ ಬರೋ ಅಂಥ ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇದ್ದರೆ ಕಳಿಸ್ತೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.